Krishna adige manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಉತ್ತಪ್ಪ ಹೇಗೆ ಮಾಡಿ, ನಾನು 4 ಬಟ್ಲು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ 2 ಬಟ್ಲು ಹಾಕಿದೆ, 3 ಬಟ್ಲು ಹಾಕಿದೆ, 4 ಬಟ್ಲು ರೇಷನ್ ಅಕ್ಕಿ ಹಾಕಿದ್ದೀನಿ. 4 ಬಟ್ಲು ರೇಷನ್ ಅಕ್ಕಿಗೆ 1 ಬಟ್ಲು ಉದ್ದಿನಬೇಳೆ ಹಾಕಿದ್ದೀನಿ. 2 ಸ್ಪೂನು ತೊಗರಿಬೇಳೆ ಹಾಕಿದ್ದೀನಿ ನೋಡಿ. ಅದಕ್ಕೆ 2 ಸ್ಪೂನು ಹೆಸರುಬೇಳೆ, 1 ಸ್ಪೂನು ಮೆಂತ್ಯಕಾಳು, ಹಾಗೆ 2 ಸ್ಪೂನು ಕಡಲೆಬೇಳೆ, ಇಷ್ಟೆಲ್ಲ ಹಾಕಿದ್ದೀನಿ. ಇದನ್ನು ನಾನು 2ರಿಂದ 3 ಸಾರಿ ತೊಳ್ಕೊಂಡು ಬರ್ತೀನಿ ನೋಡಿ. 2ರಿಂದ 3 ಸಾರಿ ತೊಳ್ಕೊಂಡು ಬೇರೆ ನೀರು ಹಾಕಿ ನೆನೆಯಕ್ಕೆ ಬಿಡ್ತೀನಿ. ಇದು 7ರಿಂದ 8 ಗಂಟೆಗಳ ಕಾಲ ನೆನಿಬೇಕು. ಬೇಗ ನೆನೆ ಹಾಕಬೇಕು, ಬೇಗ ರುಬ್ಬಬೇಕಾಗತ್ತೆ ನೋಡಿ. ಇವಾಗ ಸುಮಾರು 6 ಗಂಟೆ ಆಗಿದೆ. ಇವಾಗ ನೀರೆಲ್ಲ ಬಸ್ಕೊಂಡು ಬಂದಿದ್ದೀನಿ, ರುಬ್ಕೊಳ್ಳೋಣ ಇವಾಗ ನೋಡಿ. ಒಂದು ಜಾರ್ ಇಟ್ಕೊಂಡಿದ್ದೀನಿ, ಆ ಜಾರಿಗೆ ಅಕ್ಕಿ ಹಾಕ್ಕೊತೀನಿ ನೋಡಿ. ಅಕ್ಕಿನೂ ಬೇಳೆ ಮಿಶ್ರಣನೂ ಹಾಕ್ಕೋತೀನಿ ಜಾರಿಗೆ. ಸ್ವಲ್ಪ ನೀರು ಹಾಕ್ಕೊತೀನಿ. ಇವಾಗ ನುಣ್ಣಗೆ ರುಬ್ಕೊಂಬರ್ತೀನಿ ನೋಡಿ. ನೋಡಿ, ನುಣ್ಣಗೆ ರುಬ್ಬಿದ್ದಾಯಿತು. ಒಂದು ಪಾತ್ರೆಗೆ ತೆಕ್ಕೊತೀನಿ. ಇದೇ ಥರ ಎಲ್ಲ ಅಕ್ಕಿನೂ ನುಣ್ಣಗೆ ರುಬ್ಕೊತೀನಿ ನಾನು. ಅಕ್ಕಿ ಎಲ್ಲ ರುಬ್ಬಿದ್ದಾಯಿತು. ಇವಾಗ ಉದ್ದಿನಬೇಳೆ ಹಾಕ್ಕೊತೀನಿ ನೋಡಿ. ಎಲ್ಲ ಉದ್ದಿನಬೇಳೆನೂ ಜಾರಿಗೆ ಹಾಕ್ಕೊಂಡೆ, ಅದೇ ಜಾರಿಗೆ. ಇವಾಗ ಇದನ್ನು ನಾನು ನುಣ್ಣಗೆ ಸ್ವಲ್ಪ ನೀರು ಹಾಕ್ಕೊತೀನಿ. ಇದನ್ನು ನಾನು ನುಣ್ಣಗೆ ರುಬ್ಕೊಂಬರ್ತೀನಿ ನೋಡಿ. ನೋಡಿ, ಉದ್ದಿನಬೇಳೆನೂ ನುಣ್ಣಗೆ ರುಬ್ಬಿದ್ದಾಯಿತು. ಅಕ್ಕಿ ರುಬ್ಬಿದ್ನಲ್ಲ, ಅದೇ ಮಿಶ್ರಣಕ್ಕೆ ನಾನು ಹಾಕ್ಕೊತೀನಿ. ಈ ಕಡೆ ನಾನು ಅವಲಕ್ಕಿ ಹಾಕ್ಕೊತೀನಿ ನೋಡಿ. ಒಂದು ಮುಷ್ಟಿಯಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಮೇಲೆ ಒಂದು ಸ್ವಲ್ಪ ಹಾಕಿದ್ದೀನಿ, 1.5 ಮುಷ್ಟಿಯಷ್ಟು ಅವಲಕ್ಕಿ ಹಾಕಿದ್ದೀನಿ. ಹಾಗೆ ನೀರು ಹಾಕಿದ್ದೀನಿ. ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ನೆನೆಯಕ್ಕೆ ಬಿಡೋಣ. ನೆನೆಯಕ್ಕೆ ಬಿಟ್ಟ ಮೇಲೆ ಅದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ ನಾನು. ನೋಡಿ, ಇವಾಗ ನೆಂದಿದೆ, ನುಣ್ಣಗೆ ರುಬ್ಕೊಂಬರ್ತೀನಿ ನೋಡಿ. ಅದು ನುಣ್ಣಗೆ ರುಬ್ಬಿದ್ದಾಯಿತು. ಅಕ್ಕಿನೂ ಉದ್ದಿನಬೇಳೆ ಮಿಶ್ರಣಕ್ಕೆ ಅವಲಕ್ಕಿ ಪೇಸ್ಟು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕ್ತಾಯಿಲ್ಲ ನಾನಿಲ್ಲಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕ್ತಾಯಿಲ್ಲ, ಉಪ್ಪು ಹಾಕ್ತಾಯಿಲ್ಲ, ಎಲ್ಲ
ನೋಡಿ, ಇವಾಗ ಮಿಕ್ಸ್ ಆಗಿದ್ದಾಯಿತು. ಈ ಕಡೆ ಒಂದು ತಟ್ಟೆ ಇಟ್ಟಿದ್ದೀನಿ. ತಟ್ಟೆ ಮೇಲೆ ಹಿಟ್ಟಿನ ಪಾತ್ರೆ ಇಡ್ತೀನಿ. ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ತೀನಿ. ಕೆಳಗಡೆ ಏನಕ್ಕೆ ತಟ್ಟೆ ಇಟ್ಟಿದ್ದೀನಿ ಅಂದರೆ, ಹಿಟ್ಟು ಉಬ್ಬಿದ್ರೆ, ಹುಳಿ ಬಂದರೆ ಆ ತಟ್ಟೆ ಮೇಲೆ ಚೆಲ್ಲುತ್ತೆ, ಅದಕ್ಕೋಸ್ಕರ ಇಟ್ಟಿದ್ದೀನಿ. ಇದನ್ನು ನಾನು ಓವರ್ ನೈಟು ಇಡ್ತೀನಿ.
ಇಲ್ಲಿ ನೋಡಿ, ಉತ್ತಪ್ಪ ಮೇಲೆ ಹಾಕೊಳ್ಳೋಕ್ಕೆ ಈ ಥರ ನಾನು ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೆ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಹಾಕ್ಬೇಕು ಇದನ್ನು. ನೋಡಿ, ಮಿಕ್ಸ್ ಆಗಿದ್ದಾಗಿದೆ. ಇವಾಗ ಸೈಡಲ್ಲಿ ಇಡ್ತೀನಿ ಇದನ್ನು. ಈ ಕಡೆ ನೋಡಿ, ತವಾ ಕಾಯೋದಕ್ಕಿಟ್ಟಿದ್ದೆ. ಗ್ಯಾಸ್ ಆನ್ ಮಾಡಿಬಿಟ್ಟು ತವಾ ಕಾಯೋದಕ್ಕಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊತೀನಿ ನೋಡಿ. ಇವಾಗ 1ರಿಂದ 1.5 ಸ್ಪೂನು ಹಿಟ್ಟು ಹಾಕ್ತೀನಿ, ದೋಸೆ ಹಿಟ್ಟು. ಇವಾಗ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ತರಕಾರಿ, ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಕೈಯಿಂದನೇ ನಾನು ಸ್ಪ್ರೆಡ್ ಮಾಡ್ಕೊತೀನಿ ನೋಡಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಉತ್ತಪ್ಪ. ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ ತರಕಾರಿ, ಸ್ವಲ್ಪ ಬೇಕು ಅಂದರೆ ಸ್ವಲ್ಪನೇ ಹಾಕ್ಕೊಳ್ಳಿ. ಎಲ್ಲ ಹಾಕಿಬಿಟ್ಟು ನಾನು ಚೆನ್ನಾಗಿ ಕೈಯಿಂದನೇ ಸ್ಪ್ರೆಡ್ ಮಾಡ್ಕೊತೀನಿ ನೋಡಿ. ಇವಾಗ ಒಂದು ಸೈಡ್ ಬೆಂದಿದ್ದಾಯಿತು. ಇವಾಗ ತಿರುವಿ ಹಾಕ್ಕೊತೀನಿ ನೋಡಿ. ನೋಡಿ, ಎರಡು ಸೈಡ್ ಬೆಂದಿದೆ ನೋಡಿ. ತಿರುವಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಕಾಣಿಸ್ತಾ ಇದೆ ಉತ್ತಪ್ಪ. ಅದು ಆಗಿದ್ದಾಯಿತು, ತೆಗಿತೀನಿ. ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ ನಿಮಗೆ. 1.5 ಸ್ಪೂನ್ ಹಿಟ್ಟು ಹಾಕಿದೆ, ಹಾಗೆ ಮೇಲೆ ತರಕಾರಿ ಹಾಕ್ತೀನಿ, ಸ್ಪ್ರೆಡ್ ಮಾಡ್ಕೊತೀನಿ ನೋಡಿ. ಕೈಗೇನು ನಿಮಗೆ ಬಿಸಿ ತಾಗಲ್ಲ, ಹಾಗೆ ಮಾಡ್ಕೋಬೋದು, ಏನು ಅನಿಸಲ್ಲ ನೋಡಿ. ಎಲ್ಲ ತರಕಾರಿ ಸ್ಪ್ರೆಡ್ ಮಾಡಿದ್ದಾಯಿತು, ಒಂದು ಸೈಡ್ ಬೆಂದಿದ್ದಾಯಿತು. ಇವಾಗ ನಾನು ತಿರುವಿ ಹಾಕ್ಕೊತೀನಿ, ಆ ಕಡೆನೂ ಬೇಯಿಸೋಣ ಚೆನ್ನಾಗಿ. ನೋಡಿ, ಎರಡು ಸೈಡು ಬೆಂದಿದೆ ನೋಡಿ. ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ, ಉತ್ತಪ್ಪ ರೆಡಿಯಾಗಿದೆ ನೋಡಿ. ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹೋಟೆಲ್ ರೀತಿಯೇ ಉತ್ತಪ್ಪ ರೆಡಿಯಾಗಿದೆ. ಹೋಟೆಲ್ ಸ್ಟೈಲಲ್ಲೇ ಮಾಡಿದ್ದೀನಿ ನಾನು ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಒಳಗಡೆ ಎಲ್ಲ ತರಕಾರಿ ಎಲ್ಲ ಸಾಫ್ಟಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ನೋಡಿ, ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ, ಉತ್ತಪ್ಪ ರೆಡಿಯಾಗಿದೆ.